ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿ ಏನಂತ ಹೇಳಿದ್ರೆ C B S E class ten ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ವಿದ್ಯಾರ್ಥಿಗಳಿಗೆ ಇನ್ನು ಕೆಲವೇ ದಿನಗಳಲ್ಲಿ ಸಹೋದಯ ಪರೀಕ್ಷೆಗಳು ಪ್ರಾರಂಭ. ಮಕ್ಕಳಿಗೆ ಪ್ರೀ ಬೋರ್ಡ್ ಎಕ್ಸಾಮ್ ಪ್ರಾರಂಭ ಆಗ್ತೈತಿ. ಹಾಗಾಗಿ ನಾನು ವಿದ್ಯಾರ್ಥಿಗಳಲ್ಲಿ, ಪೋಷಕರಲ್ಲಿ ಮತ್ತು ಶಿಕ್ಷಕರಲ್ಲಿ ಒಂದು ವಿನಂತಿ ಏನಂದರೆ, ಬೇಗನೆ ನಮ್ಮ ಪರೀಕ್ಷಾ ಸುಗಮವನ್ನು ಕೊಂಡುಕೊಳ್ಳಿ. ಯಾಕೆಂದರೆ ಹದಿಮೂರು ಕ್ವಶನ್ ಪೇಪರ್ಗಳಿದಾವೆ ಇದರಲ್ಲಿ, ಪ್ಲಸ್ ಕೀ ಆನ್ಸರ್ ಇದೆ, ಅದಲ್ಲದೆ ನೋಟ್ಸ್ ಇದೆ. ಸಿ ಬಿ ಎಸ್ ಸಿಗಂತಲೇ ನೋಟ್ಸ್ ಮಾಡಿದ್ದೀವಿ, ನೋಟ್ಸ್ ಇದೆ, ಆಮೇಲೆ ರೈಟಿಂಗ್ ಸೆಕ್ಷನ್ ಇದೆ, ಮತ್ತೆ ಗ್ರಾಮರ್ ಇದೆ. ಹಾಗಾಗಿ ಇದೊಂದು ಪುಸ್ತಕವನ್ನು ಮಕ್ಕಳ ಕೈ ಸೇರಿದರೆ ಮಕ್ಕಳಿಗೆ ನೂರಕ್ಕೆ ನೂರು ಅಂಕ ಬಂದೇ ಬರುತ್ತದೆ. ಹಾಗಾಗಿ ಈ ಪರೀಕ್ಷಾ ಸುಗಮಕ್ಕೆ ಕೊಂಡುಕೊಳ್ಳಿ, ಪರೀಕ್ಷಾ ಸುಗಮಕ್ಕಾಗಿ ಶಾರದಾ ಪ್ರಕಾಶನಕ್ಕೆ ಭೇಟಿ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಕಳೆದ ವರ್ಷ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ನೂರಕ್ಕೆ ನೂರು ಮಕ್ಕಳಿಗೆ ಗ್ರಾಮರ್ ತಂದು ಕೊಟ್ಟಿದೆ. ಅಷ್ಟೇ ಅಲ್ಲದೆ ನಮ್ಮದು ಲಾಸ್ಟ್ ಇಯರು ಕೂಡ ನಾ ಹದಿಮೂರು ಕ್ವಶನ್ ಪೇಪರ್ ಕೊಟ್ಟಿದೆ. ಆ ಎಲ್ಲ ಕ್ವಶನ್ ಪೇಪರ್ನಿರುವಂಥ ಪ್ರಶ್ನೆಗಳೇ ಬಂದಿದ್ದು. ಹಾಗಾಗಿ ಈ ವರ್ಷ ಅದಕ್ಕಿಂತನೂ ಮತ್ತೆ ಅದ್ಭುತವಾಗಿ ಮಾಡಿದ್ದೇವೆ. ಪರೀಕ್ಷಾ ಸುಗಮ ಅದ್ಭುತವಾಗಿ ಸಿದ್ಧವಾಗಿದೆ. ಹಾಗಾಗಿ ಮಕ್ಕಳೇ, ಪೋಷಕರೇ, ನಿಮಗೆ ನಿಮ್ಮ ಮಕ್ಕಳು ಉತ್ತಮ ಅಂಕವನ್ನು ಗಳಿಸಬೇಕಂದ್ರೆ ಇಂದೇ ಭೇಟಿ ಕೊಡಿ. ನೀವು ಶಾರದಾ ಪ್ರಕಾಶನಿಗೆ ಇಂದೇ ಭೇಟಿ ಕೊಡಿ. ಪರೀಕ್ಷಾ ಸುಗಮ ಮತ್ತು ಕನ್ನಡ ವ್ಯಾಕರಣ ಸಿಂಗಾರ ಈ ಎರಡು ಪುಸ್ತಕವನ್ನು ಕೊಂಡುಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಮರಿಬೇಡಿ, ಮಿಸ್ ಮಾಡಬೇಡಿ. ಯಾಕಂದ್ರೆ ಹಂಡ್ರೆಡಿಗೆ ಹಂಡ್ರೆಡ್ ಬರುವಂಥ ಪುಸ್ತಕ ಇದು, ಬೇರೆ ಎಲ್ಲಿ ಸಿಗೋದಿಲ್ಲ. ನೋಟ್ಸ್ ಇರುವಂತಹ ಪುಸ್ತಕ ಸಿಗೋದು ಪರಿ ಶಾರದಾ ಪ್ರಕಾಶನದಲ್ಲಿ ಮಾತ್ರ, ಪರೀಕ್ಷಾ ಸುಗಮ ಮಾತ್ರ, ನೋಟ್ಸ್ ಪ್ಲಸ್ ವ್ಯಾಕರಣ ಇರುವಂಥದ್ದು ಬೇರೆಯಲ್ಲಿ ಇರೋದಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ಶಾರದಾ ಪ್ರಕಾಶನ್ಗೆ ಭೇಟಿ ಕೊಡಿ, ಪರೀಕ್ಷಾ ಸುಗಮವನ್ನು ಕೊಂಡುಕೊಳ್ಳಿ. Thank you, ಧನ್ಯವಾದಗಳು, ಬಾಯ್ ಬಾಯ್.